ಇವನ್ ಪುನೀತ್ ರಾಜ್ಕುಮಾರ್ ಅವರು ಸಹ ಏನು ಹಾರ್ಟ್ ಅಟ್ಯಾಕ್ ಆಗಿ ಡೆತ್, ಅದ್ರ ಹಿಂದಿನ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದ್ರು, ಅದ್ರ ಹಿಂದಿನ ದಿನ ನಿಮಗೆ ಸಿಕ್ಕಿದ್ರು, ನೀವು ಮೀಟ್ ಆಗಿದ್ರಿ ಅಂತ ಹೇಳಿ.
ಹೌದು ಹೌದು ಹೌದು. ಸೊ ಅದೊಂದು ನನಗಂದ್ರೆ ಬೆಸ್ಟ್ ಮೆಮೊರಿ ಅಂತಲೂ ಹೇಳ್ತೀನಿ, ಮತ್ತು ವರ್ಸ್ಟ್ ಮೆಮೊರಿ ಅಂತಲೂ ಹೇಳ್ತೀನಿ. ಅದ್ರ ಹಿಂದಿನ ದಿನ ಮತ್ತು ಅವತ್ತಿಂದ ನೆಕ್ಸ್ಟ್ ದಿನ. ಏನಕ್ಕಂದರೆ ಒಂದು ಮೂವಿ ನೋಡ್ದಂಗೆ ಆಯ್ತು. ಅಂದರೆ ನಾನು ಮುರಳಿಯಣ್ಣನ ಜೊತೆ ಇದ್ರು ಕೂಡ ಪುನೀತ್ ಅಣ್ಣನ ಡೈರೆಕ್ಟಾಗಿ ಅಲ್ಲಿವರೆಗೆ ನೋಡೇ ಇಲ್ಲ. ನಾನು ಹುಟ್ಟಿದಾಗಿಂದ ಅಲ್ಲಿವರೆಗೆ ಯಾವತ್ತೂ ನೋಡಿಲ್ಲ. ಎಫಿನಿಟಿ ಅಂತ ಜಿಮ್ಮಲ್ಲಿ ಹಿಂದಿನ ದಿನ ನಾನು ಸ್ವಲ್ಪ ಲೇಟ್ ಆಗೋದೆ. ನಾನು ಇಂದಿರಾನಗರ್ ಸ್ಟುಡಿಯೋದಿಂದ ಮುಗಿಸಿ ಮುರಳಿಯಣ್ಣ ಆಲ್ರೆಡಿ ಕಾರ್ಡಿಯೋ ಮಾಡ್ತಾಯಿದ್ರು, ಸ್ವಲ್ಪ ಲೇಟ್ ಆಗೋದೆ. ಸೊ ಕಾರ್ಡಿಯೋ ಸೆಷನ್ ಕೆಳಗಡೆ ಇರುತ್ತೆ, ಮೇಲ್ಗಡೆ ವೇಟ್ ಟ್ರೈನಿಂಗ್ ಸೆಷನ್ ಇದೆ. ಸೊ ಅಲ್ಲಿ ಪುನೀತ್ ಅಣ್ಣನ ಜೊತೆ ಮುರಳಿಯಣ್ಣ ಮಾತಾಡ್ತಾ ಇದ್ರು. ನಾನು ಫಸ್ಟ್ ಟೈಮ್ ಹೋದೆ, ಸ್ವಲ್ಪ ನರ್ವಸ್ ಆಗಿದೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಇಟ್ಟು. ಪುನೀತ್ ಅಣ್ಣನ ಔಟ್ಲುಕ್ ನೋಡಿ ನೀವು ನೋಡಿರ್ಬೋದು, ಆ ಟೈಮಲ್ಲಿ ಪುನೀತ್ ಅಣ್ಣ ತುಂಬ ಚೆನ್ನಾಗಿ, ಸಾರಿ ಮುರಳಿಯಣ್ಣ ತುಂಬ ಚೆನ್ನಾಗಿದ್ರು. ಅದನ್ನ ನೋಡಿ ಅಪ್ರಿಷಿಯೇಟ್ ಮಾಡಿದ್ರಂತೆ ಯಾರು, ಪುನೀತ್ ಅಣ್ಣ. ತುಂಬ ಚೆನ್ನಾಗಾಗಿದ್ಯಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರಂತೆ. ಫಸ್ಟ್ ಬಂದ ತಕ್ಷಣ ನನ್ನ ಯಾರು ಮುರಳಿಯಣ್ಣವ್ರು ಪರಿಚಯ ಮಾಡಿಸಿದ್ರು. ಮುರಳಿಯಣ್ಣ ಪರಿಚಯ ಮಾಡಿಸಿದ್ರು, ಇವರ ನಮ್ಮ ಟ್ರೈನರ್ ಅಂತ ಮುರಳಿಯಣ್ಣ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿಸಿದಾಗ ಇವರು ಫುಡ್ ಬಗ್ಗೆ ಹೇಳಿದ್ರಂತೆ, ನಮ್ಮದೇ ಓನ್ ಫುಡ್ ಕಂಪ್ನಿ ಇದೆ, ಅದ್ರ ಬಗ್ಗೆ ಹೇಳಿದ್ರಂತೆ. ನಾನು ಅಲ್ಲಿಂದನೇ ತಗೊಂಡದ್ದು, ತುಂಬ ಚೆನ್ನಾಗಿ ಕೊಡ್ತಾರೆ, ಅದನ್ನು ಫಾಲೋ ಮಾಡಿದ್ದಕ್ಕೆ ನಾನು ಈ ಥರ ಆಗಿರೋದು ಅಂತ ಹೇಳಿದ್ರಂತೆ. ಸೊ ಅವಾಗ ಹೇಳಿದ್ರು, ಪುನೀತಣ್ಣ ಹೇಳಿದ್ರು, ಚಿನ್ನ ಫಸ್ಟ್ ಟೈಮ್ ನಾನು ಶೇಕ್ ಹ್ಯಾಂಡ್ ಮಾಡಿರೋದು ಲೈಫಲ್ಲಿ ಫಸ್ಟ್ ಟೈಮು. ಮತ್ತು ಅವ್ರು ನಮ್ಮ ಬೆನ್ನು ಮುಟ್ಟಿ ಹೇಳಿದ್ರು, ಚಿನ್ನ ನೀನು ಅದೇ ಅವತ್ತು ಶುಕ್ರವಾರ ಅಂತ, ನಂಗೆ ಇನ್ನೂ 90% ಶುಕ್ರವಾರ, ಅವ್ರ ಇದಾಗಿರೋದು ಶನಿವಾರ. ಹೇಳಿದ್ರು ಸೋಮವಾರದಿಂದ ಫುಡ್ ಕೊಡ್ತೀನಿ ಅಂತ ಹೇಳಿದ್ರು. ಅವಾಗ ಫುಡ್ ಕೊಡ್ತೀನಿ ಅಂತ ನಾವು ಹೇಳಿದಾಗ ಟೇಸ್ಟೇ ಇರಬೇಕು ಚಿನ್ನ ಅಂತ ನನ್ನ ಬೆನ್ನು ತಟ್ಟಿದ್ದಾರೆ. ಟೇಸ್ಟ್ ಇರಬೇಕು ಚಿನ್ನ, ಇಲ್ಲಾಂದ್ರೆ ನನಗೆ ಬೇಡ ಅಂತ ಹೇಳಿದ್ದಾರೆ. ನನಗೆ ಅದೊಂಥರ ಖುಷಿ ಮೂಮೆಂಟ್ ಆ್ಯಕ್ಚುಲಿ. ಅಂದರೆ ನಾವು ಚಿಕ್ಕಾಗಿರುವಾಗೆಲ್ಲ ಅವ್ರ ಮೂವಿ ನಾವು ನೋಡಿರೋದು, ಒಂದು ನಾವು ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಲಿ ನಾವು ಚಂದನದಲ್ಲಿ ಇದೆಲ್ಲ ನೋಡಿರೋದು, ಇದು ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದು. ಅಂದರೆ ನಾನು ತುಂಬ ಆ್ಯಕ್ಟರ್ಸ್ನೆಲ್ಲ ನಾನೇನು ಇದು ಮಾಡ್ಲಿಕ್ಕೆ ಹೋಗಲ್ಲ, ಬಟ್ ಒಂಥರ ಅವರು ಒಳ್ಳೆ ಜನ, ಅವ್ರ ಹೆಲ್ಪಿಂಗ್ ನೇಚರ್, ಅದರಿಂದ ನಾನು ತುಂಬ ಇಂಪ್ರೆಸ್ ಆಗಿದ್ದೆ. ಮತ್ತು ರಾಜ್ಕುಮಾರ್ ಫ್ಯಾಮಿಲಿ ಅದರಿಂದ ಹೇಳಿದ್ರು, ಅದೇ ಸೋಮವಾರದಿಂದ ಟೇಸ್ಟ್ ಆಗಿರ್ಬೇಕು ಚಿನ್ನ ಅಂತ ಹೇಳಿದ್ದಾರೆ. ಅದಾದಮೇಲೆ ಅವ್ರು ಹೋಗಿದ್ದಾರೆ, ನಾವು ವರ್ಕೌಟ್ ಮಾಡಿದ್ದೀವಿ. ನೆಕ್ಸ್ಟ್ ಡೇ ಅದು 10:30 11 ಗಂಟೆ ಟೈಮ್ ಇರಬೇಕು. ನೆಕ್ಸ್ಟ್ ಡೇ ಶನಿವಾರ ಅನ್ಸುತ್ತೆ 90% ಸೇಮ್ ಟೈಮು ಮುರಳಿನ ನಾವು ವರ್ಕೌಟ್ ಮಾಡಿಸ್ತಾ ಇದ್ದೀವಿ. ಒಂದು ಕಾಲ್ ಬರುತ್ತೆ ಅಷ್ಟೊತ್ತಿಗೆ, ಅಲ್ಲಿ ನ್ಯೂಸ್ ಇದರಲ್ಲೂ ಬರುತ್ತೆ, ಈ ಥರ ಆಗಿದೆ, ಏನೋ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತ. ಮುರಳಿನಂದು ವರ್ಕೌಟ್ ಮಾಡಿಸ್ತಾ ಇದ್ದು, ಇನ್ನೂ ನೆನಪಿದೆ, ಟ್ರೈಸೆಪ್ಸ್ ಏನೋ ವರ್ಕೌಟ್ ಮಾಡಿಸ್ತಾ ಇದ್ದೆ, ಎಂಡಿಂಗ್ ವೇರಿಯೇಷನಲ್ಲಿ ಇತ್ತು. ಅವಾಗ ಕಾಲ್ ಬಂದಿದೆ, ಅವ್ರ ಕಡೆಯಿಂದ ಕಾಲ್ ಬಂದಿದೆ. ಮುರಳಿಣ್ಣ ಹೇಳಿದ್ದಾರೆ ಈ ಥರ ಏನೋ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತ, ಬೇರೆ ಏನೂ ಹೇಳಿಲ್ಲ. ಅವ್ರು ನನ್ನ ಹತ್ರ ಹೇಳಿದ್ದಾರೆ, ಏ ಚಿನ್ನ, ಇವ್ರು ಮೀಡಿಯಾದವ್ರು ಹೆಂಗಂದ್ರೆ ಒಂದಿದ್ರೆ ಎರಡು ಮಾಡಿಬಿಡ್ತಾರೆ, ಬೇರೆ ಏನೋ ತೋರಿಸಿರ್ತಾರೆ, ಏನೋ ಆಗಿರಲ್ಲ, ಚಿಕ್ಕದಾಗಿರುತ್ತೆ, ಸುಮ್ಮನೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತ ವರ್ಕೌಟ್ ಮಾಡಿದ್ದೀವಿ. ಇನ್ನೊಂದೆರಡು ವೇರಿಯೇಷನ್, ಒಂದೆರಡು ವೇರಿಯೇಷನ್ ಮಾಡ್ತಿರೋ ಮತ್ತೆ ಕಾಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಇನ್ನೂ ಹತ್ರದವ್ರು ಯಾರೋ ಕಾಲ್ ಮಾಡಿದ್ದಾರೆ. ಇಮಿಡಿಯೇಟಾಗಿ ಅವರು ವರ್ಕೌಟ್ ಮುಗಿಸಿ ಹೋಗಿದ್ದಾರೆ. ವರ್ಕೌಟ್ ಮುಗಿಸಿ ಹೋಗಿದ್ದಾರೆ. ನಾನು ಇಮಿಡಿಯೇಟಾಗಿ ನಾನು ಮನೆಗೆ ಬರ್ತಾ ಇದ್ದೆ. ಅದು ಹಿಂದಿನ ದಿನ, ಅದಕ್ಕಿಂತನೂ ನಾನು ಮನೆ ಹಿಂದಿನ ದಿನ ಅವ್ರು ಪುನೀತ್ ಅಣ್ಣನ ಮೀಟಾಗಿ ನಾವು ವಾಪಸ್ ಬರುವಾಗ ನಾನು ಅಕ್ಕ ಕಾಲ್ ಮಾಡಿದ್ದೀನಿ, ಅಕ್ಕಗೆ ಅಮ್ಮಗೆಲ್ಲ ಕಾಲ್ ಮಾಡಿದ್ದೀನಿ. ಯಾಕಂದರೆ ಪುನೀತ್ ಅಣ್ಣನ ಮೀಟ್ ಆದೆ, ಫಸ್ಟ್ ಟೈಮ್ ಲೈಫಲ್ಲಿ ಮೀಟ್ ಆಗಿರೋದು ಅಂತೆಲ್ಲ ಬಂದು ಸ್ಟೋರಿನೂ ಹೇಳಿದ್ದೀನಿ ಆ್ಯಕ್ಚುಲಾಗಿ. ಸೊ ಅದೇ ನೆಕ್ಸ್ಟ್ ಡೇ ಆ ಥರ ಆಯಿತು. ನಾನು ವಾಪಸ್ ಹೋಗುವಾಗ ಅಂದರೆ ಎಲ್ಲ ನ್ಯೂಸ್ ಚಾನಲು ನನಗೂ ಕಾಲ್ ಮಾಡಿದ್ರು, ನೀವು ನೋಡಿರ್ಬೋದು ಆ ಟೈಮಲ್ಲಿ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಬಟ್ ತುಂಬ ಅದೇ ಅಂದರೆ ತುಂಬ ಬೇಜಾರಾಯ್ತು. ಏನಕ್ಕಂದ್ರೆ ಸಿಕ್ಕಿರೋದು ಖುಷಿ ಒಂದಿನದಲ್ಲಿ ಝೀರೋ ಥರ ಆಗೋಯ್ತು ಆ್ಯಕ್ಚುಲ್ ಆಗಿ. ಅಂದರೆ ನಮ್ಮ ಫುಡ್ ತಗೊಂತಾರೆ, ನಮ್ಮ ಮೀಲ್ ಅವ್ರು ಮಾಡ್ತಾರೆ ಅನ್ನೋದು ತುಂಬ ಖುಷಿ ಇತ್ತು ಆ್ಯಕ್ಚುಲ್ ಆಗಿ.
ಹ್ಮ್ ಹ್ಮ್
ತುಂಬ ಬೇಜಾರಾಯಿತು. ಬೇಜಾರಂದರೆ ಲಿಟ್ರಲಿ ಅದು ಡಿಪ್ರೆಷನ್ ಏನು ಅಂತ ನಂಗೆ ಅಷ್ಟು ಗೊತ್ತಿಲ್ಲ ನಾರ್ಮಲ್ ಆಗಿ, ಬಟ್ ಡಿಪ್ರೆಷನ್ ಥರ ಅಂದರೆ ತುಂಬ ಡೌನ್. ಅಂದರೆ ಒಂದು ಪುನೀತನೊಂದು ವಿಚಾರ ಅಂದರೆ ಮೀಟ್ ಆಗಿದ್ದಾಗಲಿ, ಅವ್ರು ಹಿಂದಿನ ದಿನ ಸಿಕ್ಕಿದ್ದು ಅದೆಲ್ಲ ಒಂಥರ ಮೆಮೊರಿ ಥರ ಇತ್ತು. ಸಿಕ್ಕಿದ್ರೆ ನೆಕ್ಸ್ಟ್ ಈ ಥರ ಆಗಿದ್ರೆ ಅಂದ್ರೆ ಒಂದು ನಂಬಲಿಕ್ಕೆ ಆಗಿಲ್ಲ ಒಂದು. ಇನ್ನೊಂದೇನು ಅಂದರೆ ಫಿಟ್ನೆಸ್ ಇಂಡಸ್ಟ್ರಿನ ಎಳೆದ್ಬಿಟ್ರು ಅದಕ್ಕೆ.
ಹ್ಮ್
ಜಿಮ್ಮಲ್ಲೇ ಆಯಿತು ಅಂತ. ಜಿಮ್ಮಲ್ಲಿ ಆಗಿಲ್ಲ ಅದು ಆ್ಯಕ್ಚುಲ್ ಆಗಿ, ಅವ್ರ ಮನೇಲಿ ಆಗಿರೋದು. ಬಟ್ ಜಿಮ್ಮಲ್ಲಿ ಆಯಿತು ಅಂತ ಏನೇನೋ ಮಾಡಿದ್ರು. ಫಿಟ್ನೆಸ್ ಇಂಡಸ್ಟ್ರಿನ ಯಾವ ಥರ ಹೇಳಿದ್ರು ಅಂದರೆ ಪುನೀತ್ ಅಣ್ಣನ ಇದಾಗಿದ್ದೇ ಜಿಮ್ಮಿಂದ ಅನ್ನೋ ಥರ ಮಾಡಿಬಿಟ್ರು. ಒಂದೇನಕ್ಕೆ ಬೇಜಾರಂದ್ರೆ ಪುನೀತ್ ಅಣ್ಣ ಜಿಮ್ಮಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಅವ್ರು ಎಲ್ಲ ಹುಡುಗರಿಗೆ ಹೇಳ್ತಾ ಇದ್ರು, ನೀನು ಜಿಮ್ಗೆ ಹೋಗು ಅಂತ, ವರ್ಕೌಟ್ ಮಾಡು, ಏನೋ ಒಂದು ಫಿಸಿಕಲ್, ನೀವು ನೋಡಿರ್ಬೋದು ಎಲ್ಲ ಇಂಟರ್ವ್ಯೂ, ಏನೋ ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡಿ ಅನ್ನೋ ಥರ.
ಹ್ಮ್
ಮತ್ತು ಆಲ್ಮೋಸ್ಟ್ ಕನ್ನಡ ಇಂಡಸ್ಟ್ರಿಗೆ ಫಿಟ್ನೆಸ್ ಐಕನ್ ಆಗಿದ್ರು ಅವರು. ಅವ್ರ ಆ್ಯಕ್ಟ್ ಅಂದರೆ ಇದು ಆ್ಯಕ್ಷನ್ಗಳಾಗಲಿ, ಅವ್ರ ಬಾಡಿ ಸಿಕ್ಸ್ ಪ್ಯಾಕ್ ಎಲ್ಲ ರೆಡಿ ಮಾಡಿರೋದಾಗಲಿ, ತುಂಬ ಅವರೊಂದು ರೋಲ್ ಮಾಡೆಲ್ ಆಗಿದ್ರು. ಬಟ್ ಆ ರೋಲ್ ಮಾಡೆಲ್ನೇ ಯಾವ ಥರ ಕ್ರಿಯೇಟ್ ಮಾಡಿದ್ರು ಅಂದರೆ ಅವರಿಂದನೇ ಜಿಮ್ಗೆ ಹೋಗ್ಬಾರ್ದು ಅನ್ನೋ ಥರ ಆಗೋಯ್ತು. ತುಂಬ ಬೇಜಾರಾಯಿತು ಅದನ್ನ ಇದಕ್ಕೆ ಲಿಂಕ್ ಮಾಡಿದ್ರಲ್ಲ ಅಂತ. ಏನಕ್ಕಾದ್ರೆ ಅದಕ್ಕೆ ಸಂಬಂಧನೇ ಇಲ್ಲ ಆ್ಯಕ್ಚುಲ್ ಆಗಿ. ನಾನು ಹೇಳಿದ್ನಲ್ಲ, ಈಗ ಒಬ್ಬ ಪೊಲೀಸ್ ಆಗಲಿ, ಅವ್ರು ಹಾರ್ಟ್ ಅಟ್ಯಾಕ್ ಆದ್ರೆ ಅವ್ರ ಪೊಲೀಸ್ ಜಾಬ್ ಕೆಟ್ಟದಲ್ಲ, ಲೆಕ್ಚರ್ ಹಾರ್ಟ್ ಅಟ್ಯಾಕ್ ಆದ್ರೆ ಲೆಕ್ಚರ್ ಜಾಬ್ ಕೆಟ್ಟದಲ್ಲ. ಅವ್ರ ಲೈಫ್ ಸ್ಟೈಲ್ ಅಂತ ಹೇಳ್ಬೋದು, ಇಲ್ಲ ಅವ್ರ ಏನಂತ ಅವ್ರ ಫ್ಯಾಮಿಲಿ ಹಿಸ್ಟ್ರಿನೂ ಇರ್ಬೋದು. ಯಾಕಂದ್ರೆ ನಿಮ್ಗೆ ನೋಡಿರ್ಬೋದು, ಅವ್ರ ಫ್ಯಾಮಿಲಿ ಹಿಸ್ಟ್ರಿ ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಒಂದೊಂದು ಟೈಮ್ ಆಗಿದೆ ಆ್ಯಕ್ಚುಲ್ ಆಗಿ.
ಹ್ಮ್
ಬಟ್ ಅದನ್ನು ನಾವು ಹೇಳಲಿಕ್ಕಾಗಲ್ಲ, ಏನಕ್ಕಂದ್ರೆ ಅವ್ರ ಪರ್ಸ್ನಲ್ ಇದು, ನಾವೇನು ಹೇಳುವ ನಾವು ಸಿಚುವೇಶನ್ ಇಲ್ಲ ಅದು. ಏನಕ್ಕಂದ್ರೆ ಅವ್ರು ಒಂದು ನಾನು ನೋಡಿರೋದೇ ಒಂದು 5 ನಿಮಿಷ, ನಾ ಹೆಂಗೆ ಜಡ್ಜ್ ಮಾಡ್ಲಿಕ್ಕಾಗತ್ತೆ, ಇದರಿಂದನೇ ಆಯ್ತು ಇದರಿಂದನೇ ಆಯ್ತು ಅಂತ ಹೇಗೆ ಹೇಳಲಿಕ್ಕಾಗತ್ತೆ? ಮತ್ತೆ ಎಲ್ಲದಕ್ಕಿಂತ ಒಂದು ಹಣೆ ಬರ ಅನ್ನೋದು ಇರುತ್ತೆ. ನಾವು ಇವಾಗ ಮಾತಾಡ್ತಾ ಇದೀವಿ, ನಾವು ಇವಾಗ ಇರ್ತೀವಿ, ನಾಳೆ ಇರ್ತೀವೋ ಇಲ್ಲ ಅನ್ನೋದೇ ಗೊತ್ತಿರಲ್ಲ. ಲೈಫ್ ಅನ್ನೋದು ಏನು ಅಂತ ಏನು ಹೇಳಲಿಕ್ಕೆ ಆಗಲ್ಲ. ಬಟ್ ಆ ಥರ ರಾಂಗ್ ಆಗಿ ಅದನ್ನ ಆ ಒಂದು ವಿಚಾರದಲ್ಲಿ ಒಂದು ಅಂದ್ರೆ ಜನಗಳು ನೋಡ್ತಾರೆ ಅಂತ ಜಿಮ್ ತಂದಿರೋದು ತುಂಬಾ ಬೇಜಾರಾಯ್ತು, ತರಬಾರ್ದಿತ್ತು. ಬಟ್ ಅದಲ್ಲ ಅನ್ನೋದು ಮುರಳಿಯಣ್ಣನೂ ಹೇಳಿದ್ದಾರೆ, ಅವ್ರ ಫ್ಯಾಮಿಲಿಯವರು ಹೇಳಿದ್ದಾರೆ, ಅಂದ್ರೆ ಜಿಮ್ಮಿಂದ ಆಗಿರೋದಲ್ಲ ಅದು.
ಹ್ಮ್ ಹ್ಮ್
ರೀಸನ್ ಏನು ಅಂತ ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ, ಡಾಕ್ಟರ್ಗಳಿಗೆ ಗೊತ್ತಾಗಿಲ್ಲ ಅಂದ್ರೆ ನಾವೇ ಹೇಳಲಿಕ್ಕಾಗತ್ತೆ.
ಹ್ಮ್ ಹೌದು ಹೌದು.
ಸೊ ಹಾಗಾಗಿ ಅಂದ್ರೆ ಅದರಿಂದ ಆಗಿರೋದಲ್ಲ, ಫಿಟ್ನೆಸ್ ಐಕಾನ್ ಅವರು ಯಾರು, ಪುನೀತ್ ರಾಜ್ಕುಮಾರ್ ಅವರು ಫಿಟ್ನೆಸ್ ಐಕಾನ್. ಸೊ ಅವ್ರು ನೋಡಿ ಜಿಮ್ ಜಾನ್ ಆಗಿ ಆ ಥರ ಎಲ್ಲ ನೆಗೆಟಿವ್ ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಅವ್ರನ್ನ ಫಿಟ್ನೆಸ್ ಐಕಾನ್ ಆಗಿ ನೀವು ಜಿಮ್ ಜಾನ್ ಆಗಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.